ಜವಳಿ ಬೀದರ್ ಉದ್ಯಮಿಗಳು ಅವರು ಕೇಂದ್ರ ಭಾರಿ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ JDSನ ನಾಯಕರು ಅಧ್ಯಕ್ಷರಾಗಿರ್ತಕ್ಕಂಥ HD Kumaraswamy ಅವರ ಗಮನಕ್ಕೆ ತಂದು ಬೀದರ್ ಜಿಲ್ಲೆಯಲ್ಲಿ ಒಂದು ಕೈಗಾರಿಕೆ ಸ್ಥಾಪನೆ ಆಗಬೇಕು ಅಂತ ರೀತಿಯಲ್ಲಿ ಮನವಿಯನ್ನು ಸಲ್ಲಿಸಿ ಬಂದಿದ್ದಾರೆ.
ರಾಜಪ್ಪ ಅಂತ.
ಅವರ ಜೊತೆ ಮಾಡೋ ನಮಸ್ಕಾರ ರಾಜಶೇಖರ್ ಜವಳಿ ಅವರೇ, ಏನಂತ ಮನವಿ ಕೊಟ್ಟಿದ್ರಿ ತಾವು ಬೀದರ್ ಸಲುವಾಗಿ?
ನಮಸ್ಕಾರ. ಬೀದರ್ ಬ್ಯಾಕ್ವರ್ಡ್ ಡಿಸ್ಟಿಕ್ ಇದೆ. ನಮ್ಮ ಹುಡುಗರೆಲ್ಲ ಬೇರೆ ಡಿಸ್ಟಿಕ್ಕಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಏನು ಡೆವಲಪ್ಮೆಂಟ್ ಇಲ್ಲ ಅಂತ ಅವ್ರಿಗೆ ಒಂದು ಮನವಿ ಕೊಟ್ಟೀನಿ.
ಹಾಂ,
ಅವರು ಅದಕ್ಕೆ ಸೆಂಟ್ರಲ್ ಮಿನಿಸ್ಟರ್ ಕಡೆ ಹೋಗಿ ಭೇಟಿಯಾಗಿ ಸ್ಪಂದಿಸಿದ್ದಾರೆ.
ಏನು ಯಾವ ಕಾರ್ಖಾನೆ ಆಗಬೇಕು ಅಂತ ವಿಚಾರ ಮಾಡಿದ್ರಿ?
ಎನಿ ಹೆವಿ ಇಂಡಸ್ಟ್ರೀಸ್, ಇಂಡಸ್ಟ್ರಿಗಳು, ಸ್ಟೀಲ್ ಇಂಡಸ್ಟ್ರಿಗಳಾಗಲಿ
ಹಾಂ, ಯಾವ ಥರ ಒಂದು ಉದಾಹರಣೆಗಾಗಿ? ಹಾಂ,
ಅಂತ ಕೊಟ್ಟಿದ್ದೀನಿ. ಯಾವುದೇ ದೊಡ್ಡದಾಗಲಿ ಸ್ಟೀಲ್
ಸ್ಟೀಲ್ ಯಾವ್ದು ಅಂದರೆ ಎಷ್ಟು ಜನ ಕಾರ್ಮಿಕರು ಕೆಲಸ ಮಾಡಬೇಕು, ಟೆಕ್ನಿಷಿಯನ್ ಏನಿರಬೇಕು ಏನಿಲ್ಲ, 3,000 ಜನರಿಗೆ ಎಷ್ಟು ಎಕರೆ ಜಮೀನನ್ನು ಪ್ರೊವೈಡ್ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ
2,000 3,000 ಜನರಿದ್ದಿದ್ದು. 100 more than 100 years, 100 acres
100 ಎಕರೆ ಜಮೀನಿನಲ್ಲಿ ಒಂದು 3,000 ಜನ ಕೆಲಸ ಮಾಡಬೇಕು ಅಂತ ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತ ತಾವು ಮನೆ ಮಾಡಿದ್ರಿ.
ಮಾಡ್ಬೇಕು ಬೀದರ್ದಲ್ಲಿ.
ಮನವಿಗೆ ಸ್ಪಂದನೆ ಮಾಡಿರ್ತಕ್ಕಂಥ HD Kumaraswamy ಅವರು ಏನಂತ ತಮಗೆ ಹೇಳಿದರು?
ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಬೆಂಗಳೂರಲ್ಲಿ
ಎಲ್ಲಿ ಭೇಟಿಯಾಗಿದ್ರಿ? ಯಾವಾಗ ಭೇಟಿಯಾಗಿದ್ರಿ?
4 ದಿವಸ ಮುಂಚೆ, 11ನೇ ತಾರೀಕಿಗೆ
ಮುಂಚೆ ಭೇಟಿಯಾಗಿ ಕೊಟ್ಟಿದ್ರಿ, ಒಳ್ಳೆ 11ನೇ ತಾರೀಕಿಗೆ ಒಳ್ಳೆಯ ಸ್ಪಂದನೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಮನವಿ ಪತ್ರ ಏನದು ಕಾಪಿ?
ಅದು ನಿಮಗೆ ಕೊಡ್ತೀನಿ ನಾನು, ಅದು ಕೊಡ್ತೀನಿ.
ಹಾಂ, ತೋರಿಸ್.
ಬೇಕಾದ್ರೆ ಪೇಪರ್ ಕಟ್ಟಿಂಗ್ ಅದ.
ಪೇಪರ್ ಕಟಿಂಗ್ ಇದೆ ಅದು.
ಎಲ್ಲ ಪೇಪರ್ ಕಟ್ಟಿಂಗ್ ಅವ್ರು ನಿಮ್ಗೆ ಹಾಕ್ತೀನಿ,
ಇದೇ ರೀತಿ ಈ ಒಂದು ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಕ್ಕೂ ತಾವು ಕೊಡ್ತಾ ಇದ್ದೀರಾ?
ಮುಂದೆ ಕೊಡ್ತೀನಿ ಹಾಂ,
ಮುಂದೆ ಕೊಡ್ತಾ ಇದ್ದೀರಿ. ನಾವು ಕೇಂದ್ರ ಸಚಿವರು ಈಗಾಗಲೇ ಕೊಟ್ಟಿವಿ, ರಾಜ್ಯದಲ್ಲೂ ಕೂಡ ಆಗ್ಬೇಕಂತೇಳಿ.
ಕೊಡು. ಹಾಂ ಹಾಂ,
ಈ ಹಿಂದೆನೂ ಕೂಡ ಪ್ರಸ್ತಾಪ ಆಗಿತ್ತು. ಮಾಜಿ ಮಂತ್ರಿ ಬಂಡೆಪ್ಪ ಮಾಣಿಕಪ್ಪ ತಮಗೊಂಡೆ ಕಾಶಂಪುರವರ ವಿಚಾರನೂ ಆಗಿತ್ತು. ಒಂದು ರೆಡಿಮೇಡ್ ಗಾರ್ಮೆಂಟ್ ಆಗ್ಬೇಕಂತ ವಿಚಾರ ಇತ್ತು, ಅದನ್ನು ಕೂಡ ಅದು ಆಗಲಿಲ್ಲ, ಪೆಂಡಿಂಗ್ ಬಿತ್ತು. ಮತ್ತು ಆಮೇಲೆ ಈಗ ಹೊಸದಾಗಿ ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ರಾ?
ಇವರು ಸ್ಟೀಲ್ ಮಂತ್ರಿಗಳಿದ್ದಾರೆ, ಸ್ಟೀಲ್ ಇಂಡಸ್ಟ್ರಿಗಳು ಹಾಕ್ರಿ ಅಂತ ಹೇಳಿದ್ದೀನಿ.
ಹಾಂ, ಹೇಳಿದ್ರಿ. ಈಗ ಯಾವುದು ಪ್ರಸ್ತಾವನೆ ಮತ್ತೇನಿಲ್ಲ ಬೇರೆ ಅದು.
ಬೇರೆದೇನಿಲ್ಲ.
ಮತ್ತೆ ಯಾವುದು ವಿಚಾರ ಮಾಡಿದ್ರಿ? ಮತ್ತೆ ಯಾವ ರೀತಿಯಲ್ಲಿ ನಮ್ಮ ಬೀದರ್ ಡೆವಲಪ್ಮೆಂಟ್ ಆಗಬೇಕು ಅಂತ ವಿಚಾರ ಮಾಡಿ?
ಎನಿ ಜಾಬ್ ಮಾಡೋ ಅಂಥ ಫ್ಯಾಕ್ಟ್ರಿಗಳು ಕೊಡ್ರಿ ಅಂತ ಕೇಳಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ HD Kumaraswamy ಅವರು.
ಯಾರು?
ಅವ್ರಿಗೊಂದು ವಿಶೇಷ ಭಕ್ತಿ ಅದ ಬೀದರ್ ಜಿಲ್ಲೆ ಮ್ಯಾಗ. ಫಸ್ಟ್ ಅವರು ಇವತ್ತು ಪ್ರಪೋಸಲ್ ಕೊಟ್ಟಿದ್ದು ನಮ್ಮಲ್ಲಿ ಪೇಪರ್ ಬಂತು, ಅದೇ ಅದಕ್ಕೋಸ್ಕರನೇ ಕೊಟ್ಟಿದ್ದೀನಿ.
ಪ್ರಸ್ತಾವನೆ ಪೇಪರ್ ಬಂದದ ಇವತ್ತು ನಿಮ್ಮಲ್ಲಿ, ಸಚಿವರಿಂದ ಬಂದದ.
ಬಂತು ಈಗ ಸಚಿವರು.
ಓದ್ರಿ ಏನಂತ ಬಂದದ, ಓದ್ ಹೇಳ್ರಿ ಹಂಗೆ.
ಬೆಂಗಳೂರು, ನವೆಂಬರ್ 13. HD Kumaraswamy ಅವರು ಇಂದು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಮಂತ್ರಿ ಪಿಯೂಷ್ ಗೋಯಲ್ ಅವರನ್ನು ದೆಹಲಿಯಲ್ಲಿ ಭೇಟಿಯಾಗಿದ್ದಾರೆ.
ಹ್ಞೂ ಹ್ಞೂ
ಈ ವೇಳೆ HD Kumaraswamy ಅವರು ಪಿಯೂಷ್ ಗೋಯಲ್ ಅವರಿಗೆ ಮಂಡ್ಯ, ಮೈಸೂರು, ಬೀದರ್
ಹ್ಞೂ ಹ್ಞೂ ಹ್ಞೂ
ಜಿಲ್ಲೆಗಳನ್ನು ಒಳಗೊಂಡು ರಾಷ್ಟ್ರೀಯ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿ ಯೋಜನೆಯನ್ನು ಅನುಷ್ಠಾನಕ್ಕೆ ಮಾಡಬೇಕೆಂದು ಕೋರಿ ಮನವಿ ಸಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಸಲ್ಲಿಸಲಾಗಿದೆ. ಧನ್ಯವಾದಗಳು ರಾಜಶೇಖರ್ ಜವಳಿ ಅವರೇ.
Thank you.